ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತ ಬಾಂಧವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕರೆದಿರುವಂಥ ಹಸು ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಮಾಡುವಂಥ ರೈತರಿಗೆ ಶೆಡ್ಗಳ ನಿರ್ಮಾಣಕ್ಕಾಗಿ ಮತ್ತು ಸಹಾಯಧನಕ್ಕಾಗಿ ಅರ್ಜಿಗಳು ಪ್ರಾರಂಭವಾಗಿದ್ದು, ಅರ್ಜಿಗಳನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತು ಬೇಕಾಗುವಂಥ ದಾಖಲಾತಿಗಳು ಏನೇನು, ನೀವು ಏನಾದರೂ ಈ ಯೋಜ ಈ ಯೋಜನೆ ಅಡಿಯಲ್ಲಿ ಯಾವುದೇ ಒಂದು ಶೆಡ್ಗೆ ನಿರ್ಮಾಣಕ್ಕೆ ಅರ್ಜಿಗಳನ್ನು ಹಾಕಿದ್ದೇ ಆದಲ್ಲಿ ನಿಮಗೆ ನೂರಕ್ಕೆ ನೂರರಷ್ಟು ಐವತ್ತೇಳು ಸಾವಿರದಿಂದ ಹಿಡಿದು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿವರೆಗೂ ಕೂಡ ಸಹಾಯಧನ ಸಿಗ್ತಾ ಇದೆ. ಅದನ್ನು ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಎಂಬುದನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋನ ಇತರೆ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಮತ್ತು ಹೈನುಗಾರಿಕೆಯನ್ನು ಅವಲಂಬಿಸಿರುವಂಥ ರೈತರಿಗೆ ಶೆಡ್ ಅವಶ್ಯಕ. ಹೀಗಾಗಿ ಶೆಡ್ ನಿರ್ಮಾಣಕ್ಕೆ ಐವತ್ತೇಳು ಸಾವಿರದವರೆಗೂ ಕೂಡ ಸಹಾಯಧನವನ್ನು ನೀಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇದು ಹೈನುಗಾರಿಕೆಯನ್ನು ಮಾಡುವಂಥವರಿಗೆ. ಇದಕ್ಕೆ ಇರುವಂಥ ಸಾಮಾನ್ಯ ಅರ್ಹತೆಗಳೇನೆಂದ್ರೆ, ರೈತರು ಕರ್ನಾಟಕದ ನಿವಾಸಿಯಾಗಿರಬೇಕು. ಕರ್ನಾಟಕದ ರೈತರು ಮಾತ್ರ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಯೋಜನೆಯಲ್ಲಿ ಶೆಡ್ ನಿರ್ಮಾಣ ಮಾಡಲು ಸ್ವಂತ ಜಮೀನನ್ನು ಹೊಂದಿರಬೇಕಾಕತಿ. ನೀವು ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಮೀನುಗಾರಿಕೆಯನ್ನು ಕೂಡ ಇದರಲ್ಲಿ ಅಳವಡಿಸಿದ್ದಾರೆ. ಮೀನುಗಾರಿಕೆ ಆಗಿರ್ಬೋದು, ಈ ಯಾವುದೇ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಳ್ಳಲು ನೀವು ಸ್ವಂತ ಜಮೀನನ್ನು ಹೊಂದಿರಬೇಕಾಕತಿ. ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅರ್ಜಿದಾರರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಮತ್ತು ನೀವೇನಾದರೂ ದನದ ಶೆಡ್ಡನ್ನು ನಿರ್ಮಾಣ ಮಾಡಿಕೊಳ್ಳಲು ನಿಮ್ಮ ಹತ್ರ ನಾಲ್ಕಕ್ಕಿಂತ ಹೆಚ್ಚಿನ ಜಾನುವಾರುಗಳು ಇರಬೇಕಾಕತಿ. ನಾಲ್ಕಕ್ಕಿಂತ ಹೆಚ್ಚಿನ ಜಾನುವಾರುಗಳು ಮಾತ್ರ ಇದ್ದು ಅಂದ್ರೆ ಮಾತ್ರ ನೀವು ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ಪಶು ವೈದ್ಯಾಧಿಕಾರಿಗಳಿಂದ ದೃಢೀಕರಣ ಪತ್ರವನ್ನು ನೀವು ಪಡೆದಿರಬೇಕಾಕತಿ. ಈ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡುವ ಐದು ಅಡಿ ಎತ್ತರದ ಶೆಡ್ ಹತ್ತು ಅಡಿ ಅಗಲ ಮತ್ತು ಹದಿನೆಂಟು ಅಡಿಗಳ ಗೋಡೆಯನ್ನು ಹೊಂದಿರಬೇಕಾಕತಿ. ಇರುವಂಥ ಗೋಡೆ ಜೊತೆಗೆ ಗೋದಲಿ ಮೇವು, ತೊಟ್ಟಿ ಇದೆಲ್ಲವೂ ಕೂಡ ಮಾಡ್ಕೊಳ್ಬೇಕಾಕತಿ. ಇನ್ನು ಇದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ, ಆಧಾರ್ ಕಾರ್ಡ್ ಬೇಕು ಅರ್ಜಿದಾರದು, ಪಾಸ್ಬುಕ್ ಬೇಕಾಕತಿ, ಜಾನುವಾರುಗಳಿಗೆ ಪಡೆದಂಥ ವೈದ್ಯಕೀಯ ದೃಢೀಕರಣ ಪತ್ರ ಬೇಕಾಕತಿ, ನಿಗದಿತ ಅರ್ಜಿ ಫಾರ್ಮ್ ಬೇಕಾಕತಿ, ಇನ್ನಿತರ ಪ್ರಮುಖವಾದಂಥ ದಾಖಲಾತಿಗಳು ಬೇಕಾಕಾವು. ಇದು ನಿಗದಿತ ಅರ್ಜಿ ಫಾರ್ಮದು ಎಲ್ಲಿ ಸಿಗ್ತೈತೆ ಅಂದ್ರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಒಳಗೆ ಸಿಗ್ತಾವೆ. ನೇರವಾಗಿ ಅಲ್ಲಿ ಹೋಗಿ ನೀವು ಅರ್ಜಿಗಳನ್ನು ಹಾಕಬೇಕು Narega ಒಳಗೆ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಶೆಡ್ಗಳನ್ನು ನೀವು ನಿರ್ಮಾಣ ಮಾಡ್ಕೊಳ್ಬೋದು. ದನದ ಕೊಟ್ಟಿಗೆ ತೊಟ್ಟಿ ಆಗಿರ್ಬೋದು, ಮೇಲಿನ ಚಾವಣಿ ಆಗಿರ್ಬೋದು, ಕೆಳಗೆ ನೆಲ ಹಾಸು ಆಗಿರ್ಬೋದು, ಈ ರೀತಿಯಾಗಿರಬೇಕು. ಈ ರೀತಿಯಾಗಿದ್ದರೆ ಮಾತ್ರ ನಿಮಗೆ ಸಹಾಯಧನ ದೊರಕ್ತೈತಿ. ಹಂತ ಹಂತವಾಗಿ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಈ ಆದೇಶದ ಅನ್ವಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಸಾಮಾನ್ಯ ವರ್ಗದವರಿಗೆ ಸಮಾನ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿಗಳಿಗೆ ಹೆಚ್ಚು ಕಡಿಮೆ ಸಹಾಯಧನವನ್ನು ನೀಡಲಾಗ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂಥ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ನೀವು ಉದ್ಯೋಗ ಚೀಟಿಯನ್ನು ಹೊಂದಿರುವ ಹೊಂದಿರಬೇಕಾಕತಿ. ಅಂದರೆ job card, Narega job card ಅಂತೂ ಪ್ರತಿಯೊಬ್ಬರಲ್ಲೂ ಇರ್ತಾವು. ಆ ಜಾಬ್ ಕಾರ್ಡ್ ಇದ್ದರೆ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು ಮತ್ತು ನಾಲ್ಕು ನಾಲ್ಕು ಅಥವಾ ನಾಲ್ಕಕ್ಕಿಂತ ಹೆಚ್ಚಿನ ಜಾನುವಾರುಗಳನ್ನು ಹೊಂದಿರಬೇಕಾಕತಿ. ಇನ್ನು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂತ ನೋಡೋದಾದ್ರೆ ಪಸ್ ಪಶು ವೈದ್ಯಾಧಿಕಾರಿಗಳಿಂದ ಜಾನುವಾರುಗಳು ಇರುವ ಕುರಿತು ದೃಢೀಕರಣ ಪತ್ರವನ್ನು ತೆಗೆದುಕೊಂಡ ನೀವು ಫಲಾನುಭವಿಗಳು ಸ್ಥಳೀಯ ಗ್ರಾಮ ಪಂಚಾಯತಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಕತಿ. ಸ್ಥಳೀಯ ಗ್ರಾಮ ಪಂಚಾಯತಿಗಳಲ್ಲಿ ಹೋಗಿ ನೀವು ಅರ್ಜಿಗಳನ್ನು ತೆಗೆದುಕೊಂಡ ಅರ್ಜಿಯನ್ನು ಫಾರ್ಮನ್ನು ತುಂಬಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದ ನಂತರ ಆ ಸ್ವೀಕೃತಿ ಅರ್ಜಿಯನ್ನು ಗ್ರಾಮ ಪಂಚಾಯಿತಿಯವರು ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಸೇರಿಸಿಕೊಂಡ ಮೇಲಾಧಿಕಾರಿಗಳಿಂದ ಅನುಮೋದನೆ ಪಡೆದ ನಂತರ ಕಾಮಗಾರಿಗೆ ಅನುಷ್ಠಾನಗೊಳ್ತತಿ. ಅಂದ್ರೆ ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅಂದ್ರೆ ಅದು ತಾಲೂಕಾ ಪಂಚಾಯತಿಗೆ ಹೋಗಿ ತಾಲೂಕಾ ಪಂಚಾಯತಿಯಲ್ಲಿ ವೆರಿಫಿಕೇಷನ್ ಆಗಿ ಜಿಲ್ಲಾ ಪಂಚಾಯತಿಗೆ ಹೋಗಿ ಜಿಲ್ಲಾ ಪಂಚಾಯತಿಯಂತ್ರ ಅಡಿಟ್ ಆಗಿ ನಿಮಗೆ ಅನುಮೋದನೆ ಸಿಗ್ತತಿ. ಅನುಮೋದನೆ ಸಿಕ್ಕ ನಂತರ ನೀವು ದನಗಳ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಇನ್ನು ಶೆಡ್ ಅಳತೆ ಮತ್ತು ಸಹಾಯಧನವನ್ನು ನೋಡೋದಾದ್ರೆ Narega ಯೋಜನೆಯಲ್ಲಿ ನಿರ್ಮಿಸಲಾಗುತ್ತಿರುವಂಥ ಜಾನುವಾರುಗಳ ಶೆಡ್ ಹತ್ತು ಅಡಿ ಅಗಲ, ಹದಿನೆಂಟು ಅಡಿ ಉದ್ದದ ಗೋಡೆಯನ್ನು ಹೊಂದಿರಬೇಕಾಕೈತಿ. ಐದು ಐದು ಅಡಿ ಎತ್ತರದ ಗೋಡೆ ಇರಬೇಕಾಗ ಮತ್ತು ಅದರ ಜೊತೆಗೆ ಗೋದಲಿ ಅಥವಾ ಮೇವಿನ ತೊಟ್ಟಿ ಇರಬೇಕಾಕೈತಿ. ಜೊತೆಗೆ ಜಾನುವಾರುಗಳಿಗೆ ಗಾಳಿ ಆಡಲು ಜಾಗವಿರುವಂತೆ ಶೆಡ್ ಶೀಟ್ಗಳನ್ನು ಅಳವಡಿಸಬೇಕಾಕೈತಿ. ಜಾನುವಾರು ನಿರ್ಮಾಣಕ್ಕೆ Narega ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಸಿಗುವ ಒಟ್ಟು ಮೊತ್ತ ಐವತ್ತೇಳು ಸಾವಿರ ರೂಪಾಯಿ ಆಗಿರ್ತೈತಿ. ಅದರಲ್ಲಿ ಹತ್ತು ಸಾವಿರದ ಐದುನೂರ ಐವತ್ತಾರು ರೂಪಾಯಿ ಕೂಲಿ, ನಲವತ್ತಾರು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ರೂಪಾಯಿ ಸಾಮಗ್ರಿ ಮೊತ್ತವನ್ನು ನೀಡ್ತಾ ಇದ್ದಾರೆ. ಇದು Narega ಯೋಜನೆಯಲ್ಲಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಳ್ಳಲು ಯಾರು ಅರ್ಜಿ ಕೊಟ್ಟಿರ್ತಿಲ್ಲ ಅವರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ತಾ ಇರ್ತೈತಿ. ಇನ್ನು ಯಾವ್ಯಾವ ಶೆಡ್ಗೆ ಎಷ್ಟೆಷ್ಟು ಸಹಾಯಧನ ಸಿಗ್ತೈತೆ ಅಂತ ನೋಡುವುದಾದ್ರೆ, ನೀವೇನಾದರೂ ದನದ ಶೆಡ್ ನಿರ್ಮಾಣ ಮಾಡೋರು ಇದ್ರಂದ್ರೆ ನಿಮಗೆ ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಸಿಗ್ತಾ ಇರ್ತೈತಿ. ನೀವೇನಾದರೂ ಕುರಿ ಮೇಕೆ ಶೆಡ್ ನಿರ್ಮಾಣ ಮಾಡೋರು ಇದ್ರಂದ್ರೆ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿಗಳ ಸಹಾಯಧನ ಸಿಗ್ತಾ ಇರ್ತೈತಿ. ನೀವೇನಾದರೂ ಕೋಳಿ ಶೆಡ್ ನಿರ್ಮಾಣ ಮಾಡೋರು ಇದ್ರಂದ್ರೆ ನಿಮಗೆ ಅರವತ್ತು ಸಾವಿರ, ಹಂದಿ ಶೆಡ್ ನಿರ್ಮಾಣ ಮಾಡೋರು ಇದ್ರಂದ್ರೆ ಎಂಬತ್ತೇಳು ಸಾವಿರ, ಅಜೋಲಾ ತೊಟ್ಟಿಯನ್ನು ನಿರ್ಮಾಣ ಮಾಡೋರು ಇದ್ರಂದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿವರೆಗೂ ಸಾರಿ ಹದಿನಾರು ಸಾವಿರ ರೂಪಾಯಿವರೆಗೂ ಕೂಡ ನಿಮಗೆ ಸಹಾಯಧನ ಸಿಗ್ತಾ ಐತಿ. ಬೇಕಾಗುವಂಥ ಅಗತ್ಯ ದಾಖಲಾತಿಗಳಂತ ಈಗಾಗಲೇ ಹೇಳಿದಾಗೆ ಉದ್ಯೋಗ ಚೀಟಿ ಬೇಕಾಕೈತಿ, Aadhaar card, bank passbook, photo ಮತ್ತು ಜಮೀನಿನ ಪಹಣಿ ಅಂದ್ರೆ ಹೊಲದ ಉತ್ತಾರ ಬೇಕಾಕೈತಿ. ಅದೇ ರೀತಿ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಂದು ವರ್ಷಕ್ಕೆ ನೂರು ನೂರು ದಿನಗಳವರೆಗೆ ಕೂಲಿಯನ್ನು ಮಾಡಿ ಒಂದು ದಿನಕ್ಕೆ ಮುನ್ನೂರ ಒಂಬತ್ತು ರೂಪಾಯಿ ಕೂಲಿಯನ್ನು ಕೂಡ ನೀಡ್ತಾ ಇದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ Narega ಯೋಜನೆ ಸಹಾಯವಾಣಿ ಐತಿ, ಇಲ್ಲಿ ನೋಡ್ಬೋದು one one eight double zero four two five eight triple six. ಇದು ಕರ್ನಾಟಕದ Narega ಸಹಾಯವಾಣಿ ಆಗಿರ್ತೈತಿ. ಇಲ್ಲಿ ಫೋನ್ ಹಚ್ಚಿ ನೀವು ಎಲ್ಲ ಮಾಹಿತಿಯನ್ನು ತಿಳ್ಕೊಬೋದು ಅಥವಾ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ಅನುಮೋದನೆ ಆಕೈತಿ. ಅನುಮೋದನೆ ಆದ ನಂತರ ಗ್ರಾಮ ಪಂಚಾಯತಿಯಿಂದ ಅಧಿಕಾರಿಗಳು ಬಂದ ಆ ನೆ ಆ ನಿಮ್ಮ ಖಾಲಿ ನೆಲವನ್ನು, ಜಾಗವನ್ನು ಜಿ ಪಿ ಎಸ್ ಮಾಡ್ತಾರೆ. ಜಿ ಪಿ ಎಸ್ ಮಾಡಿದ ನಂತರ ಹಂತ ಹಂತವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಜಮಾ ಮಾಡ್ತಾರೆ. ಜಿ ಪಿ ಎಸ್ ಆದ ನಂತರ, ಪೂರ್ಣವಾದ ನಂತರವೂ ಕೂಡ ಜಿ ಪಿ ಎಸ್ ಆಕೈತಿ. ಇದರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ತಿಳ್ಕೊರಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಅರ್ಜಿಯನ್ನು ಸಲ್ಲಿಸುವಂಥ ಅವಶ್ಯಕತೆ ಇತ್ತಂದ್ರೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.